ಬೀದರ್ ತಾಲೂಕಿನ ಜನವಾಡ ಹುಬ್ಬಳ್ಳಿಯ ಉಪ ತಹಸೀಲ್ದಾರರಾದ ಶ್ರೀ ಅಶೋಕ್ ರಾಜಗಿರ ಅವರನ್ನು ಬೀದರ್ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ವರ್ಗಾವಣೆ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಹಾಗೂ ಕರ್ನಾಟಕ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ನಿಗ್ರಹ ಸಮಿತಿ ವತಿಯಿಂದ ಜಂಟಿಯಾಗಿ ಬೀದರ್ ಜಿಲ್ಲೆಯ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಬೃಹತ್ ಪ್ರತಿಭಟನೆ ನಡೆಸಿ ಮಾನ್ಯ ಜಿಲ್ಲಾಧಿಕಾರಿಯವರ ಮುಖ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಭ್ರಷ್ಟ ನಾಡ್ ತಹಸೀಲ್ದಾರ್ಗೆ ಕುಮ್ಮಕ್ಕು ನೀಡುತ್ತಿರುವ ಮೇಲಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಮತ್ತು ಭ್ರಷ್ಟಾಚಾರ ನಿಗ್ರಹ ಸಮಿತಿ ವತಿಯಿಂದ ಏನು ಸುಮಾರು ದಿನಗಳಿಂದ ಎರಡು ಸಂಘಟನೆಗಳ ಜಂಟಿಯಾಗಿ ಸಾರ್ವಜನಿಕರು ಏನು ಸಂಘಟನೆಗಳ ಗಮನಕ್ಕೆ ಅಲ್ಲಿರ್ತಕ್ಕಂಥ ನಾಡ್ ತಹಸೀಲ್ದಾರು ತಮ್ಮ ಹತ್ರ ಹಣ ಪಡಿತಾ ಇದ್ದಾರೆ ಅಂತಕ್ಕಂಥ ಆರೋಪವನ್ನ ಸಂಘಟನೆಗಳಿಗೆ ಮಾಡಿದಾಗ ಸತತವಾಗಿ ಈ ಸಂಘಟನೆಗಳು ಅವರ ವಿರುದ್ಧ ಹೋರಾಟ ಮಾಡ್ಕೋತಾ ಪತ್ರಿಕಾ ಮಾಧ್ಯಮದ ಮುಖಾಂತರ ಅವ್ರಿಗೆ ಎಚ್ಚರಿಕೆ ಕೊಟ್ಕೋತಾ ಮತ್ತು ಸಂಬಂಧಪಟ್ಟ ನಾಡ್ ತಹಸೀಲ್ದಾರ್ ಅವರಿಗೆ ಮತ್ತು ನಮ್ಮ ವಿಭಾಗೀಯ ಆಯುಕ್ತರಿಗೆ ಮತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಜಿಲ್ಲಾಧಿಕಾರಿಗಳು ಕೂಡ ಭರವಸೆಯನ್ನು ಕೊಟ್ಟು ಜನರಿಗೆ ಕಳಿಸಿರ್ತಕ್ಕಂಥದ್ದು ಉದಾಹರಣೆಯಾಗಿದೆ. ಇವತ್ತು ಇವತ್ತಿನ ದಿನ ಅಂತ ಭ್ರಷ್ಟ ಅಧಿಕಾರಿಗಳಿಗೆ ಯಾಕೆ ಕುಮ್ಮಕ್ಕು ನೀಡ್ತಾ ಇದಾರ ಮತ್ತ ಅವರನ್ನು ಬಿಟ್ಟು ಏನು ಅವರು ಭ್ರಷ್ಟಾಚಾರದಲ್ಲಿ ತೊಡಗಿದಾರ ಅಂತಕ್ಕಂಥ ಪ್ರಕರಣವನ್ನ ಮೇಲಧಿಕಾರಿಗಳ ಗಮನಕ್ಕೆ ತಂದಾಗ ಹೋರಾಟಗಾರರಿಗೆ ನೋಟಿಸ್ ಕೊಟ್ಟು ತಾವುಗಳು ಹೇರಿಂಗ್ ಬರಬೇಕು ಅಂತಕ್ಕಂಥ ಒಂದು ಪ್ರಶ್ನೆನ ಏನ್ ಮಾಡ್ತಾ ಇದಾರ. ಇವತ್ತಿನ ದಿನ ಅದೊಂದು ತುಂಬಾ ಖಂಡನೀಯವಾಗಿರ್ತಕ್ಕಂಥ ಘಟನೆ. ಈ ಒಂದು ಘಟನೆ ಏನಪ್ಪಾ ಅಂತ ಹೇಳಿದ್ರ ಸಾರ್ವಜನಿಕರಿಗೆ ಒಟ್ಟಾರೆಯಾಗಿ ಅವರು ಹಣ ಪಡೆದು ದಾಖಲಾತಿಗಳು ಮಾಡ್ಕೊಡ್ತಕ್ಕಂಥ ಪ್ರಸರಣಗಳು ಬರ್ತಾ ಇದಾವ. ಈ ನಿಟ್ಟಿನಲ್ಲಿ ಇವತ್ತೇನು ಜಿಲ್ಲೆಯಲ್ಲಿ ಅರೆಬತ್ತಲೆ ಮೆರವಣಿಗೆ ಆಗ್ಬೇಕಾಗಿತ್ತು. ಒಂದು ಹೋರಾಟ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಮತ್ತು ಸಂಘಟನೆಯವರ ಬಾಂಧವ್ಯ ಉತ್ತಮ ಆಗಿರೋದ್ರಿಂದ ಅವರ ಮಾತಿಗೆ ಬೆಲೆ ಕೊಟ್ಟು ಇವತ್ತಿನ ದಿನ ಅರಬತ್ತೆ ಮೆರವಣಿಗೆಯನ್ನು ಕ್ಯಾನ್ಸಲ್ ಮಾಡಿ ಇವತ್ತು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ಕೊಂಡು ಬಂದು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಈ ಒಂದು ಮನವಿಯನ್ನು ಪುರಸ್ಕರಿಸಿ ಆ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳದಿದ್ದಲ್ಲಿ ಜಿಲ್ಲೆಯಲ್ಲಿ ಹಂತ ಹಂತವಾಗಿ ತಮಟೆ ಚಳವಳಿ ಮೂಲಕ, ಅರೆಬತ್ತಲಿ ಚಳವಳಿ ಮೂಲಕ ಹೋರಾಟ ಮಾಡಿ ಜಿಲ್ಲಾಡಳಿತದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗ್ತದ. ಮುಂದಿನ ಆಗುಹೋಗುಗಳಿಗೆ ಜಿಲ್ಲಾಡಳಿತನೇ ನೇರ ಹೊಣೆ ಆಗ್ತದ ಅಂತೇಳಿ ಈ ಹೋರಾಟ ಮೂಲಕ ನಾವು ಎಚ್ಚರಿಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಾನು ಸಂದೀಪ್ ಕಾಂಟೆ, ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕ, ಬೀದರ್.
ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಮತ್ತು ಹ್ಯೂಮನ್ ರೈಟ್ಸ್ ಜಿಲ್ಲಾ ಘಟಕ ವತಿಯಿಂದ ಇವತ್ತೇನು ಅರೆಬತ್ತಲೆ ಹೋರಾಟ ಏನು ಹಮ್ಮಿಕೊಂಡಿದ್ದೆವು. ಪೊಲೀಸ್ ಇಲಾಖೆ ಒಂದು ಮನವಿ ಮಾಡಿದಾಗ ಅದು ಕ್ಯಾನ್ಸಲ್ ಮಾಡಿ ಏನು ಅಂಬೇಡ್ಕರ್ ಸರ್ಕಲ್ ವೃತ್ತದಿಂದ ಜಿಲ್ಲಾಧಿಕಾರಿಗಳಿಗೆ ಕಚೇರಿವರೆಗೆ ಏನು ಉಗ್ರವಾಗಿ ಹೋರಾಟ ಮುಖಾಂತರ ನಾವೆಲ್ಲ ಮನವಿ ಮಾಡಿದೆವು. ಕಾರಣ ಏನಂದ್ರ ಈ ಜನೋಡ ನಾಡ್ ತಹಸೀಲ್ದಾರ್ ಏನು ಶಿವಕುಮಾರ್ ರಾಜಗಿರ ಅಂತೇಳಿ ಅಶೋಕ್ ಸಾರಿ ಅಶೋಕ್ ರಾಜಗಿರ ಅಂತೇಳಿ ಏನು ನಾಡ ತಹಶೀಲ್ದಾರರ ಅವ್ರ ವಿರುದ್ಧ ಇವ್ರಿಗೆ ವರ್ಗಾವಣೆ ಮಾಡ್ರಿ, ಇವರು ಭ್ರಷ್ಟಾಚಾರ ಮಾಡ್ತಾ ಇದ್ದಾರ, ದುಡ್ಡು ತಗೊಂಡು ಕೆಲಸ ಮಾಡತ್ತಾರ ಅಂತೇಳಿ ಅನೇಕ ಬಾರಿ ಮಾನ್ಯ ತಹಶೀಲ್ದಾರ್ ಅವ್ರಿಗೆ ಕೊಟ್ಟಿದ್ದೆವು, ಎ ಸಿ ಅವ್ರಿಗೆ ಕೊಟ್ಟಿದ್ದೆವು, ಜಿಲ್ಲಾಧಿಕಾರಿಗಳಿಗೆ ಸಹ ಕೊಟ್ಟಿದ್ದೆವು. ಆದ್ರೂ ಕೂಡ ಇಲ್ಲಿವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಆದ ಕಾರಣ ಇದು ಇದರ ಇವರ ಈ ಅಧಿಕಾರಿಗೆ, ಈ ಭ್ರಷ್ಟಾಧಿಕಾರಿ ಹಿಂದ ಯಾರ ಮೇಲಧಿಕಾರಿ ಹರ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಇದು ನಮ್ಮ ಹೋರಾಟ ಇಲ್ಲಿಗೆ ನಿಂದ್ರಲ್ಲ. ಬೀದರ್ ಜಿಲ್ಲೆ ಅಂತ ಹಂತ ಹಂತವಾಗಿ ಉಗ್ರವಾಗಿ ಹೋರಾಟ ಮತ್ತು ಜಿಲ್ಲಾಡಳಿತ ವಿರುದ್ಧವಾಗಿ ಹೋರಾಟ ಮಾಡಬೇಕಾಯ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಸ್ತೀನಿ. ಸಾಯಿ ಸಿಂಧೆ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾಧ್ಯಕ್ಷ.
ಭ್ರಷ್ಟಾಚಾರ ನಿಗ್ರಹ ಸಮಿತಿ ಹಾಗೂ ಪ್ರಜಾಶಕ್ತಿ ಪ್ರಜಾಶಕ್ತಿ ಸಮಿತಿ ಸಂಘಟನೆ ವತಿಯಿಂದ ಈ ಹೋರಾಟ ಮಾಡೋ ಉದ್ದೇಶ ಏನಂದ್ರೆ ಅರೆಬೆತ್ತಲೆ ಹೋರಾಟ ಮಾಡ್ಬೇಕಂತ ಹೇಳಂದಿದ್ದೆವು. ಈ ಕೆಳಾಧಿಕಾರಿಗಳು ತಪ್ಪು ಮಾಡತ್ತಾರ ಸರ್, ಭ್ರಷ್ಟಾಚಾರ ಮಾಡತ್ತಾರ ಅಂತ ಹೇಳಿ ನಾವು ಮೇಲಧಿಕಾರಿಗಳು ಗಮನಕ್ಕೆ ತಂದ್ರ ಇವ್ರು ಮೇಲಾಧಿಕಾರಿಗಳು ಏನೋ ಅಧಿಕಾರಿಗೆ ಅಧಿಕಾರಿ ಆಗಿರಲ್ರು, ಸಾರ್ವಜನಿಕರಿಗೆ ನ್ಯಾಯ ಕೊಡ್ಸೋಂಥ ಅಧಿಕಾರಿ ಆಗಬೇಕು. ಆದ್ರೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಖುದ್ದಾಗಿ ವಿಧವರು ಮತ್ತು ವೃದ್ಧಾಪ್ಯ ವೇತನಗಳೆಲ್ಲ ಯಾರು ಅನು ಫಲಾನುಭವಿಗಳಾರ ಅಂಥವ್ರು ಹೋಗಿ ರಿಜೆಕ್ಟ್ ಮಾಡ್ಯಾನ ಸರ್ ಅಂತೇಳಿ ಹೋದಾಗ ಇವ್ರು ಏನು ಮಾಡ್ತಾರ, ಭ್ರಷ್ಟ ಅಧಿಕಾರಿ ಮೇಲೆ ಕ್ರಮ ತಗೊಂಬಂದ್ಬಿಟ್ಟು ತಹಸೀಲ್ದಾರ್ ಅವರಿಗೆ ರವಾನೆ ಮಾಡ್ತಾರೆ. ನಾವು ಕಂದಾಯ ಸಚಿವರಿಗೆ ಬರ್ದಿದ್ದ ಲೆಟ್ರು ರವಾನೆ ಮಾಡಿ ಏನು ಮಾಡ್ತಾರಂದ್ರೆ ಈ ಹೋರಾಟಗಾರ ಏನು ಲೆಟರ್ ಕೊಟ್ಟಿದ್ದೇವಲ್ಲ ಅವ್ರಿಗೆ ನೋಟಿಸ್ ಕಳಿಸ್ತಾರೆ. ಏನಂತ ಅಂದ್ರೆ ಮೂವತ್ತನೇ ತಾರೀಕಿಗೆ ಹೇರಿಂಗ್ ಅದ, ನೀವು ಬರ್ರಿ ಅಂತೇಳಿ. ನನಗೆ ಒಂದು ಪ್ರಶ್ನೆ ಏನು ಕಾಡ್ಲತ್ತದಂದ್ರೆ ಜಿಲ್ಲಾಧಿಕಾರಿಗಳದು ಏನು, ಯಾರೋ ಒಂದು ಜನಸಾಮಾನ್ಯರು ನಮ್ಮಂಥವ್ರು ಒಂದು ತಪ್ಪು ಮಾಡಿದೆ ಒಂದು ಇಮಿಡಿಯೇಟ್ಲಿ ಆಕ್ಷನ್ ತಗೋತೀರಿ, ಆದ್ರೆ ಈ ಭ್ರಷ್ಟ ಅಧಿಕಾರಿಗೆ ಯಾಕೆ ನೀವು ಕುಮ್ಮಕ್ಕೊಳ್ಳತ್ತೀರಿ ಅಂತೇಳಿ ನಮ್ಮ ಪ್ರಶ್ನೆ ಆಗ್ಯದ. ಈ ಭ್ರಷ್ಟ ಅಧಿಕಾರಿ ಮೇಲೆ ನೀವು ಕ್ರಮ ತಗೊಳ್ಳಿಲ್ಲ ಅಂದ್ರೆ ಈ ಹೋರಾಟನ ಇಲ್ಲಿಗೆ ನಿಂದ್ರದಲ್ಲ, ಅರೆ ಬದಲೆ ಹೋರಾಟ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಎಲ್ಲ ಸಜ್ಜಾಗಿದ್ದೆವು. ಆದ್ರೆ ಪೊಲೀಸ್ ಇಲಾಖೆದವ್ರು ಏನಂದ್ರು, ಇದೊಂದು ಅರೆ ಬದಲೆ ಹೋರಾಟ ಇವಾಗ ಮಾಡಬೇಡ್ರಿ, ಯಾಕಂದ್ರೆ ನಿಮ್ಮ ಕೆಲಸ ನಾವು ಮಾಡಕ್ ಹಚ್ತೇವು, ಈಗ ಮುಂದಿನ ದಿವಸದಾಗ ಆಗ್ಲಿಲ್ಲ ಅಂದ್ರೆ ನಾವು ಅನು ಮಾಡ್ಕೊಡ್ತೇವೆ ಅಂತ ಹೇಳ್ಬಿಟ್ಟು ಒಂದು ಪೊಲೀಸ್ ಇಲಾಖೆಗೆ ನಾವು ಗೌರವ ಕೊಟ್ಟು ಈ ಅರೆ ಬದಲೆ ಹೋರಾಟ ನಾವು ಇವತ್ತು ರದ್ದುಗೊಳಿಸಿದೆವು. ಮುಂದಿನ ದಿನದಾಗ ಇದು ಆಗ್ಲಿಲ್ಲ ಅಂದ್ರೆ ಅರೆ ಬದಲೆ ಹೋರಾಟ ಮತ್ತು ಜಿಲ್ಲಾ ಆಡಳಿತದ ವಿರುದ್ಧ ಇರುತ್ತೆ ಮತ್ತು ಎಲ್ಲರ ವಿರುದ್ಧ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತೇವೆ. ಈ ಹೋರಾಟ ಈಟಿಗೆ ನಿಂದ್ರಲ್ದು ಹಂತ ಹಂತವಾಗಿ ಆ ತಹಸೀಲ್ದಾರಾಗ ಈ ಬೀದರ್ ಜಿಲ್ಲೆಯಿಂದ ವರ್ಗಾವಣೆ ಮಾಡೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಈ ಹೋರಾಟ ಮುಖಾಂತರ ಮೇಲಾಧಿಕಾರಿಗಳ ಗಮನಕ್ಕೆ ತರಲು ಬಯಸ್ತಾ ಇದ್ದೇನೆ.
ಇದೊಂದ್ ಕೆಪಿ ಹೇಳಿದ್ರು ಕೇಳಿದ್ರು ಚಲೋ ಐತಂದ್ರ ಹೊಸ ಚಪ್ಲಿ ತಲೆ ಮೇಲೆ.
ಸಂಗಮೇಶ್ ಬಾಯ್ದೊಡ್ಡಿ.
ಇಲ್ಲ ಇಲ್ಲ ಇಲ್ಲ, ಅದರಲ್ಲೇ ಸೇಮ್ ಅದೇ.
ಜಿಲ್ಲಾ ಘಟಕ ಬೀದರು ಮಾನವ ಹಕ್ಕುಗಳ ಮತ್ತು ಭ್ರಷ್ಟಾಚಾರ ನಿಗ್ರಹ ದಳ ವತಿಯಿಂದ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಬೀದರ್ ತಾಲೂಕಿನ ಜನವಾಡ ಹುಬ್ಬಳ್ಳಿಯ ವ್ಯಾಪ್ತಿಯಲ್ಲಿ ಬರುವ ಗ್ರಾಮ ಸಾರ್ವಜನಿಕರು ಆದಾಯ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯವೇತನ ವೇತನ ಸಂಧ್ಯಾ ಸುರಕ್ಷಿತ ವೃದ್ಧಾಪ್ಯನ ಅರ್ಜಿಗಳನ್ನು ಸಲ್ಲಿ ಸಲ್ಲಿಸಿದರೆ ಇಲ್ಲ ಸಲ್ಲದ ಕಾರಣಗಳನ್ನು ಹೇಳಿ ನಾಡ ತಹಶೀಲ್ದಾರರಾದ ಅಶೋಕ್ ರಾಜಗಿರ ಅವರು ಅರ್ಜಿಯನ್ನು ತಿರ ತಿರಕಾರ ತಿರಸ್ಕರಿಸುತ್ತಿದ್ದಾರೆ. ಹಾಗೂ ಕೆಲವು ಸಾರ್ವಜನಿಕರ ಹತ್ತಿರ ಬಿ ಪಿ ಎಲ್ ಪಡಿತರ ಚಿಟ್ಟಿ ಇದ್ದರೂ ಕೂಡ ನಿಮ್ಮ ಹತ್ತಿರ ಎ ಪಿ ಎಲ್ ಕಾರ್ಡ್ ಪಡಿತರ ಚಿಟ್ಟಿ ಇದೆ ಮತ್ತು ನಿಮ್ಮ ಆದಾಯ ಹೆಚ್ಚು ಇರ್ತದೆ ಎಂದು ತಿರಸ್ಕಾರ ಹಿಂಬರ ನೀಡುತ್ತಿದ್ದಾರೆ. ಜನವಾಡ ಹುಬ್ಬಳ್ಳಿಯ ವ್ಯಾಪ್ತಿಯಲ್ಲಿ ಬರುವ ಸಾರ್ವಜನಿಕರು ಹಾಕಿರುವ ಅರ್ಜಿಯನ್ನು ತಿರಸ್ಕರಿಸುತ್ತಿದ್ದಾರೆ. ಆದರೆ ಮಧ್ಯವರ್ ಮಧ್ಯವರ್ತಿಗಳ ಹತ್ತಿರ ಹಣವನ್ನು ಪಡೆದುಕೊಂಡು ಅಂಥವ್ರದ ಅಂಥವರ ಅರ್ಜಿಯನ್ನು ಮಂಜೂರು ಮಾಡಿ ಮಾಡ್ಕೊಂಡು ಮಾಡಿಕೊಡ್ತಿದ್ದಾರೆ. ಮೇಲ್ ಮೇಲ್ನೋಟಕ್ಕೆ ಕಂಡು ಬರ್ತಿದೆ. ಈಗಾಗಲೇ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿ ನೀಡಿ ಅವರ ಗಮನಕ್ಕೂ ತಂದರೂ ಸಹ ಅವರ ಮೇಲೆ ಯಾವುದೇ ಕಾನೂನು ಕ್ರಮ ಕೈಗೊಂಡಿರುವುದಿಲ್ಲ. ಅವರಿಂದ ತಾವುಗಳು ನಮ್ಮ ಮನವಿಗೆ ಸ್ಪಂದಿಸಿ ಜನವಾಡ ಉಪ ತಹಸೀಲ್ದಾರ್ ಶ್ರೀ ಅಶೋಕ್ ರಾಜಗಿರ ಅವರನ್ನು ಈ ಕೂಡಲೇ ಬೀದರ್ ಜಿಲ್ಲೆಯಿಂದ ವರ್ಗಾವಣೆ ಬೀದರ್ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ವರ್ಗಾವಣೆ ಮಾಡ ಮಾಡಬೇಕಾಗಿ ಸಾರ್ವಜನಿಕರ ಅನುಕೂಲ ಅನುಕೂಲ ಮಾಡಿಕೊಡ್ಬೇಕೆಂದು ಮನವಿ ಮಾಡ್ತೇವೆ.
ಸೈಡ್ ಸೈಡ್
ನಿಮ್ ಗಮನಕ್ಕಾದ ಸರ್, ಅಷ್ಟು ಹೆಣ್ಮಕ್ಳೆಲ್ಲ ಬಂದಾಗುತ್ತೆ ನಿಮ್ಗೆ. ಅದನ್ನು ಕೂಡ ಏನು ಆಕ್ಷನ್ ಆಗಿಲ್ಲ. ಮೊನ್ನೆ ದೂರು ಕೊಟ್ಟಾಗ ಸರ್ ನಮ್ಗೆ ನೋಟಿಸ್ ಹಾಕ್ಲತ್ತಾರ, ಇದು ಹೇರಿಂಗ್ ಅದ, ಹೇರಿಂಗ್ ಅದ ಬರ್ರಿ ಅಂತ ಹೇಳಿ ನಾಳೆಗೆ ತೀಸ್ ತಾರೀಕಿಗೆ ಹೇರಿಂಗ್ ಅದ ಅಂತ ನಾವು ದೂರು ಕೊಟ್ಟಿದ್ದೇವೆ ಸರ್.
ಅವರು ಅಧಿಕಾರಿನೇ ಭ್ರಷ್ಟಾಚಾರದಾಗ ಅದ ಅಂತ ಹೇಳಿದಾರೆ ಸರ್. ಅವ್ರು ಸಂಘಟನೆ ಅವ್ರಿಗೆ ಏನು ಮಾಡ್ತಾರೆ
ಹೇರಿಂಗ್ ತಗೋತಾರ ಸರ್ ತಹಸೀಲ್ದಾರ್.
ಸರ್? ಅದು ಅವ್ರು ಭ್ರಷ್ಟಾಚಾರ ಮಾಡ್ಯಾರ ಅಂತ ಹೇಳಿ ನಿಮ್ಗೆಲ್ಲ ದೂರ್ ಕೊಟ್ಟಾರ ಸರ್. ಅದಕ್ಕೇನಪ್ಪ ಅಂತಂದ್ರೆ ಸಂಘಟನೆಯವ್ರಿಗೆ ಹೇರಿಂಗ್ ಕರ್ಸ್ತಕ್ಕಂಥ ಪರಿಸ್ಥಿತಿನೇ ಬರಲ್ಲ ಸರ್.
ಅದ ನಿಮ್ದು ಹೇಳಿಕೆ ಏನೈತಿ ಅನ್ನೋದು, ನೀವು ಏನು ಹೇಳ್ತೀರಿ ಅನ್ನೋದು ತಿಳ್ಕೊಳ್ಳಿಕ್ಕೆ.
ಅದು ಮೇಲ್ ಇಲ್ಲಿಗೆ ಆಲ್ರೆಡಿ ಮನವಿ ಪತ್ರ ಕೊಟ್ಟಿರ್ತೇವಲ್ಲ ಸರ್, ಮನವಿ ಪತ್ರ
ಮನೆ ಪತ್ರ ಕೊಟ್ಟಿದ್ದೇವೆ ಸರ್, ನಮ್ಮ ಗಮನಕ್ಕೆ ತಂದಿಲ್ಲ.
ಮನವಿ ಪತ್ರ ಸರ್ ಸಂಬಂಧಪಟ್ಟಿದ್ದ ಅಧಿಕಾರಿಗಳು
ಮತ್ತ ಅವ್ರು ದುಡ್ಡು ತಗೊಂಡು ಯಾವ ಮಾಡ್ಯಾರ ಯಾವ ಇಲ್ಲ
ಆಯ್ತು, ಈಗ
ಎಂತ
ಎಲ್ಲ ದಾಖಲಾತಿಗಳು.
ಎರಡೆರಡು ಸಲ ರಿಜೆಕ್ಟ್ ಮಾಡ್ಬೇಕು ಸರ್, ಮೂರನೇ ಸಲ ಮತ್ತೆ ಅಪ್ರೂವ್.
ಫಲಾನುಭವಿಗಳಿಗೆ ಆಯ್ಕೆ ಮಾಡ್ಬೇಕಂದ್ರ ಯಾರ ಅರ್ಹರ ಅಂತವ್ರದ್ದು ಮಾಡಲ್ಲ ಸರ್. ಯಾರ ಗೌಡರು ಪಟೇಲವ್ರು ಯಾರ ಪ್ರಭಾವಿ ವ್ಯಕ್ತಿಗಳಾರ, ಏನವ್ರು ಸರ್ಕಾರ ಅಧಿಕಾರಿ ಯಾರನ ಏನ ಯಾರ ಪ್ರಭಾವಿ ವ್ಯಕ್ತಿಗಳು ಹಾಳು ಮಾಡ್ತಾರ ನಮ್ಗೆ ಗೊತ್ತಾಗಲ್ಲ ಸರ್. ಸಾರ್ವಜನಿಕರಿಗೆ ಸ್ಪಂದಿಸ ಅಂತ ಒಬ್ಬ ಒಳ್ಳೆ ತಹಸೀಲ್ದಾರಿಗೆ ನಮ್ಮ ನಾಡು ತಹಸೀಲ್ದಾರ್ ಕೊಡ್ಬೇಕಂತ ಹೇಳಿ ಬಡವರಿಗೆ ಅನುಕೂಲ ಆಯ್ತು.
ಬಡವರಿಗೆ ಅನುಕೂಲ ಆಯ್ತು ಸರ್, ಒಳ್ಳೆ ಅಧಿಕಾರಿಗೆ ಒಂದು ಆಗ್ತದೆ.
ಅಷ್ಟು ಮಹಿಳೆಯರು ಹ್ಯಾಂಡಿಕ್ಯಾಪ್ಟ್ ಅಷ್ಟು ಮಂದಿ ಬಂದಾರ ಸರ್, ಯಾಕೆ ತಿರಸ್ಕಾರ ಮಾಡ್ತಾರ ಅವರು?
ಆಮೇಲೆ ಅವ್ರಿಗೆ ಹೆದರಿಕೆ ಅಲ್ಲ ಸರ್, ಟೋಟಲಿ ಹೆದರಿಕೆ ಅಲ್ಲ ಸರ್. ಎಷ್ಟು ಅಧಿಕಾರಿಗಳಿಗೆಲ್ಲ ಗಮನ ತಂದು ನೋಟಿಸ್ ಕೊಡಿಸಿ ಏನ್ ಮಾಡಿದ್ರು ಕೂಡ ಅವ್ರಿಗೆ ಹೆದರಿಕೆ ಅಲ್ಲ ಸರ್. ಅದಕ್ಕೆ ತಾವು ಒಬ್ಬ ಒಳ್ಳೆ ಅಧಿಕಾರಿ ಇದ್ದೀರಿ ಸರ್, ನಮಗೆ ಆ ಭರವಸೆ ಅದ. ಸ್ವಲ್ಪ ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ಸರ್. ಇದಕ್ಕೆ ಹಾಂ ಸರ್, ಒಂದು ಸರ್ ಎನ್ಕ್ವೈರಿ.
ನಾ ಎ ಸಿ ಕಡೆಯಿಂದ ಎನ್ಕ್ವೈರಿ ಮಾಡಿಸ್ತೀನಿ. ಎ ಸಿಗ ತಹಶೀಲ್ದಾರ್ ಬ್ಯಾಡ ಅಂತ ಹೇಳ್ತಾರಲ್ಲ, ಸೊ ಎ ಸಿ ಕ ಎ ಸಿನ ಕಳಿಸಿ ಏನು ಸರ್ಟಿಫಿಕೇಟ್ ಎನ್ಕ್ವೈರಿ ಮಾಡಿರಲ್ಲ, ಎಲ್ಲವನ್ನು ಎ ಸಿ ಕಡೆಯಿಂದ ಎನ್ಕ್ವೈರಿ ಮಾಡಿಸ್ತೀನಿ. ಸೊ ಇದರಲ್ಲಿ ಇದು ಆ್ಯಕ್ಚುಲಿ ಇದ್ರ ಮೇಲೆ ಸಕ್ಷಮ ಪ್ರಾಧಿಕಾರ ಆರ್ ಸಿ ಅವ್ರು ಬರ್ತಾರೆ. ಎ ಸಿ ಅವ್ರ ಕಡೆಯಿಂದ ಎನ್ಕ್ವೈರಿದಲ್ಲಿ ಪ್ರೂವ್ ಆತಪ್ಪ ಅಂತಂದ್ರೆ ಎ ಸಿ ಹೋದ್ಮೇಲೆ ಆರ್ ಸಿ ಅವ್ರಿಗೆ ನಾವು ರಿಪೋರ್ಟ್ ಮಾಡ್ತೀವಿ. ಎ ಸಿಯಿಂದ ಎನ್ಕ್ವೈರಿ ಮಾಡಿಸ್ತೀವಿ.
ಸರ್, ಹಿಂಗ್ ಒಂದು ಫೋಟೋ. ನಮ್ಮ ಭೀಮಣ್ಣಂಬರ್ ಒಬ್ಬರು ಸತ್ಯ ಹೋಗ್ಯಾರ ಮಗರ, ಪೆನ್ಷನ್ ಸೈನೇ ಮಾಡಿಲ್ಲ ಸರ್.
ಇಲ್ಲ, ನಾವು ಎ ಸಿಯಿಂದ.